ಇನ್ನೊಂದು, ನಾನು ಸ್ವಲ್ಪ ಚಕ್ರೇಶ್ವರಿ ಮಹಿಳಾ ಸಮಾಜದ ಬಗ್ಗೆ ಒಂಚೂರು ಬರ್ದಿದ್ದೀನಿ, ತಪ್ಪಿದ್ರೆ ಕ್ಷಮಿಸಿ. ಚಕ್ರೇಶ್ವರಿ ಮಹಿಳಾ ಸಮಾಜ ಅಂತ ಆ ಒಂದು ಒಂದೊಂದು ವರ್ಡ್ ತಗೊಂಡು ಬರ್ದಿರೋದಿದೆ. ಚ ಅನ್ನೋ ಅಕ್ಷರಕ್ಕೆ ಚದುರಂಗದಲ್ಲಿ ಆನೆ, ಕುದುರೆ, ರಥ ಮತ್ತು ಪದಾತಿಗಳಿಂದ ಕೂಡಿದ ಸೈನ್ಯದಂತೆ ಕ್ರೇ ಕ್ರೇನು ಭಾರವನ್ನು ಎತ್ತಿ ಹಾಕುವಂತೆ ನಮ್ಮಲ್ಲಿರುವ ಪ್ರತಿಭೆಯನ್ನು ಎತ್ತಿ ಹಿಡಿದು ಇಲ್ಲಿಗೆ ಕರೆತಂದು ಶ್ವ ಶ್ವ ಅನ್ನೋದಕ್ಕೆ ಒಂದೇ ವರ್ಡಲ್ಲಿ ಇರಲ್ಲ, ಅಲ್ಲಿ ನಾನು ಅಶ್ವ ಅಂತ ತಗೊಂಡಿದ್ದೀನಿ. ಅಶ್ವದಂತೆ ಅಂದರೆ ಕುದುರೆಯಂತೆ ನಮ್ಮನ್ನೆಲ್ಲ ಧರ್ಮ ಮಾರ್ಗದಲ್ಲಿ ಓಡುವಂತೆ ಮಾಡಿ ರಿ ರಿವಾಜುವಿನಂತೆ, ರಿವಾಜು ಅಂದರೆ ಸಂಪ್ರದಾಯ ಅಂತ ಬರುತ್ತೆ ಅಲ್ಲಿ, ರಿವಾಜುಗೆ ಅರ್ಥ ಸಂಪ್ರದಾಯ, ಸಂಪ್ರದಾಯದಂತೆ ನಡೆಯಿರಿ ಎಂದು ಹೇಳುತ್ತಾ ಮ ಮನೆ ಮನೆ ಮನಗಳಲ್ಲಿ ಮನ ಮನಗಳನ್ನು ಎಚ್ಚರಿಸುತ್ತಾ ಹಿತವಾದ ನುಡಿಗಳಿಂದ ಬಸದಿಗೆ ಬನ್ನಿ ಎಂದು ಳಾ ಮಹಿಳಾ ಅಂತ ಬರುತ್ತೆ. ಳಾ ಅಲ್ಲಿ ಳಾ ಅನ್ನೋದಕ್ಕೆ ಒಂದು ವರ್ಡ್ ಬರಲ್ಲ. ಅಲ್ಲಿ ನಾನು ಕಳಾಧರನಂತೆ, ಕಳಾಧರ ಅಂದ್ರೆ ಹುಣ್ಣಿಮೆಯ ಪೂರ್ಣ ಚಂದ್ರ ಅಂತ ಬರುತ್ತೆ. ಪೂರ್ಣಚಂದ್ರನಂತೆ ಪುಣ್ಯಕರ್ಮದ ಉದಯವಾಗಲಿ ಎಂದು ಸ ಸರ್ವರಿಗೂ ಧರ್ಮ ಪ್ರಭಾವನೆ ಮಾಡಿಸುತ್ತಾ ಮಾ ಮಾತೆಯರಿಗೆ, ಮಹಿಳಾ ಮಣಿಗಳಿಗೆ ಮಾತಾಮಹ, ಈ ಮಾತಾಮಹ ಅನ್ನೋದು ಅದರ ಅರ್ಥ ಅಜ್ಜ ಅಂತ ಬರುತ್ತೆ. ಅವನು ಹಿಡಿಯುವ ಊರುಗೋಲಿನಂತೆ ಪುರುಷರು ಕೂಡ ಬೆನ್ನೆಲುಬಾಗಿ ನಿಂತು ಜ ಜೈ ಜಯ ಜೈ ಜಯ ಎಂದು ಆದಿನಾಥ ಭಗವಂತರಿಗೆ ಜಯಕಾರ ಹಾಕುತ್ತಾ ಗೋಮೇಧ ಯಕ್ಷ ಚಕ್ರೇಶ್ವರಿ ಯಕ್ಷಿಣಿ ಆಶೀರ್ವಾದ ಪಡೆದು ಮುನಿಸಂಘ, ಆರಿಕಾ ಸಂಘ, ಭಟ್ಟಾರಕ ವೃಂದದವರಿಗೂ ಸ್ವಾಗತ ಕೋರುತ್ತಾ ಕೋರುತ್ತಲೇ ಇರುವರು. ಧರ್ಮ ಬಾಂಧವರನ್ನು ಒಗ್ಗೂಡಿಸಿ ಧರ್ಮಧ್ವಜವನ್ನು ಗಗನದ ಎತ್ತರೆತ್ತರಕ್ಕೆ ಹಾರಿಸುತ್ತಾ ನಮ್ಮ ಚಕ್ರೇಶ್ವರಿ ಮಹಿಳಾ ಸಮಾಜಕ್ಕೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ನಿಮ್ಮೆಲ್ಲರ ಹಾರೈಕೆಯೇ ಇವತ್ತು ನನ್ನನ್ನು ಈ ವೇದಿಕೆಯ ಮೇಲೆ ನಿಲ್ಲುವಂತೆ ಮಾಡಿದೆ. ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ಕೇಳುವೆ ಆಶೀರ್ವಾದ ನಿಮ್ಮ.
ಚಕ್ರೇಶ್ವರಿ ಅಂತಂದ್ರೆ ಚಕ್ರಧಾರಿಣಿ ಚಕ್ರೇಶ್ವರಿ, ಪುರುಜಿನ ಯಕ್ಷಿ ಚಕ್ರೇಶ್ವರಿ ಅಂತ ಹೇಳಿ ನಮ್ಗೆ ಗೊತ್ತು. ಈ ರೀತಿ ಒಂದು ಚಕ್ರೇಶ್ವರಿಯ ಬಗ್ಗೆ, ಅದರಲ್ಲೂ ಕ್ರೇ ಅನ್ನೋದು ಕ್ರೇನು, ನಮ್ಗೆಲ್ಲ ತಳಗೋದು ತಲೆಯಲ್ಲಿ ಪಟ್ಟಂತ ಮಾಡೋದು ಕ್ರೇನೆ, ನಮ್ಮನ್ನೆಲ್ಲ ಎತ್ತಿ ಇಳಿಸುವಂಥದ್ದು. ಹಾಗೆ ಎತ್ತಿ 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 ಮೇಲ್ಗಡೆ ತಗೊಂಡು ಹಾಕಿ ಡಬ್ ಅಂತ ದಯವಿಟ್ಟು ಯಾರು ಬೀಳ್ಸೋದು ಬೇಡ ಅಂತ ಒಂದು ಒಂದು ಮನೋಂದಿಗೆ ಈ ಕಾರ್ಯಕ್ರಮ ತುಂಬಾ ಸುಂದರವಾಗಿ ಬಂತು. ಒಬ್ಬೊಬ್ಬರು ತುಂಬಾ ಚೆನ್ನಾಗಿ ಕವನವನ್ನ ವಾಚನೆ ಮಾಡಿದ್ದಾರೆ. ಅವಾಗ ಸ್ವಲ್ಪ ಭಾವುಕಳಾದೆ ನಾನು ನಮ್ಮ ಸ್ನೇಹಿತೆ ಲತಾ ಸುದರ್ಶನ್ ಅವರ ತಾಯಿಯ ಬಗ್ಗೆ ತಿಳಿಸಿದಾಗ ತುಂಬಾ ಒಂದು ಮನಮುಟ್ಟುವಂತಹ ಮಾತುಗಳನ್ನ ಒಂದು ಲಾಸ್ಟ್ ಲೈನ್ ಅವರು ಬಹಳ ಚೆಂದಾಗಿ, ಅಮ್ಮ ಎಲ್ಲನೂ ಸಹಿಸ್ಕೊಳ್ತಾಳೆ, ತಾಯಿ ಎಲ್ಲನೂ ಕೊಟ್ಟ, ಕೆಟ್ಟದೆಲ್ಲ ಎಲ್ಲ ನನ್ಗೆ ಇರ್ಲಿ, ಒಳ್ಳೇದನ್ನೆಲ್ಲ ಹಾ ನೀನ್ ತಗೋ ಅಂತ ಹೇಳುವಂತಹ ಮಾತು ಎಲ್ಲಾ ತಾಯಂದಿರಿಗೂ ಇದು, ಆ ಎಲ್ಲರಿಗೂ, ಎಲ್ಲಾ ತಾಯಿ ಅಂದ್ರೆ ಹೆಣ್ಣಿನ ಹೃದಯ ಅಷ್ಟೊಂದು ಒಂದು ಇರುತ್ತೆ. ಹಾಗಾಗಿ ಇಷ್ಟು ಸುಂದರವಾದ ಕವನಗಳನ್ನು ಎಲ್ಲ ವಾಚನೆ ಮಾಡಿದ್ದೀರಿ. ಇದು ಒಂದು ನಾವು ಏನ್ ಅನ್ಕೊಂಡಿರ್ತೀವಿ ಅಂದ್ರೆ ಕವನ ವಾಚನ ಅಂದ್ರೆ ಎಲ್ಲ ನಿದ್ದೆ ಬಂದ್ಬಿಡುತ್ತಲ್ಲಪ್ಪ, ಏನ್ ಮಾಡೋದು ಅಂತ ಹೇಳಿ ಮಧ್ಯದಲ್ಲಿ ನಾವು ಒಂದು ನೃತ್ಯ ಕಾರ್ಯಕ್ರಮನೇ ಏರ್ಪಾಡು ಮಾಡಿದ್ರೆ ಮಕ್ಕಳಿಗೂ ಒಂದು ಆ ಆಪರ್ಚುನಿಟಿ ಸಿಕ್ಲಿ ಅಂತ ಹೇಳಿ ಮಾಡಿದ್ವಿ. ತುಂಬಾ ಸೊಗಸಾದ ಕಾರ್ಯಕ್ರಮ ಇವತ್ತಾಯ್ತು ಅಂತ ನಂಗೆ ಬಹಳ ಬಹಳ ಹರ್ಷ ಇದೆ. ಎಲ್ಲ ಎಲ್ಲರಿಗೂ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಂತ ಎಲ್ಲ ಕವಯತ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಈಗ ಆ ಅವರೇ ಸ್ವತಃ ಕವಯತ್ರಿ ಆಗಿರುವ, ರತ್ನತ್ರಯದ ನಿರ್ದೇಶಕಿಯಾಗಿರುವ, ನಿರ್ಮಾಪಕಿಯಾಗಿರುವ, ಜೈನ ಮೊದಲ ನಿರ್ಮಾಪಕ ನಿರ್ಮಾಪಕಿ ನಿರ್ದೇಶಕಿಯಾಗಿರುವ, ವೈಸ್ ಪ್ರೆಸಿಡೆಂಟ್, ಅಖಿಲ ಕರ್ನಾಟಕ ಮಹಿಳಾ ಒಕ್ಕೂಟದ ವೈಸ್ ಪ್ರೆಸಿಡೆಂಟ್ ಆಗಿರುವಂತಹ ಶ್ರೀಮತಿ ಡಾಕ್ಟರ್ ನೀರಜಾ ನಾಗೇಂದ್ರ ಕುಮಾರ್ ಅವರು ತಮ್ಮ ಅಧ್ಯಕ್ಷೀಯ ನುಡಿಗಳನ್ನ ಆಡ್ಬೇಕಂತ ಹೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈ ಕವನಗಳನ್ನ ಎಲ್ಲರೂ ನಾವು ಸಂಗ್ರಹ ಮಾಡ್ತಾ ಇದ್ದೀವಿ. ತಾವು ಎಲ್ಲರೂ ಈ ಕವನಗಳನ್ನು ನಮಗೆ ಕೊಟ್ಟು ಹೋಗ್ ನಾವು ಶ್ರಾವಿಕ ಸಂದೇಶಕ್ಕೆ ಒಬ್ಬೊಬ್ಬರಾಗ ಒಂದೊಂದಾಗಿ ನಾವು ಮುಂದಿನ ಬರುವ ಸಂಚಿಕೆಗಳಲ್ಲಿ ಹಾಕ್ತೀವಿ, ಪ್ರಕಟಣೆ ಮಾಡ್ತೀವಿ ಅಂತ ಹೇಳಿ.